ಈ ಲಕ್ಷ್ಮಕ್ಕ ಮಂದಿಗೆ ಹೆಲ್ಪ್ ಮಾಡಿ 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 ತಾನ ಹಿಂಗ್ ಬಿತ್ಕಂತಾಳ ನೋಡಿ. ಅಯ್ಯೋ ಡಾಕ್ಟರ್ ಬಂದ್ರ ಅವ್ರ ಪಂಡಿತರು ನಿಮ್ಮನ್ನ ನೋಡ್ಕೊಂಬರೋಗಿ ಅಂತ ಹೇಳ್ಕಳ್ಸಿರುವ ಪೂಜಾರಪ್ಪ. ಅಯ್ಯೋ ನನ್ನ ಹೆಂಡ್ರಿಗೆ ಏನಾಗೈತೆ ನೋಡಿ, ಆ ಕೆರೆ ಒಳಕ ಸಾವಿರ ಕೆರೆ ಒಳಕ ಬಿದ್ದಿದ್ದಷ್ಟೇ ಹಾಕಿ ಅಯ್ಯೋ ಹುಷಾರ್ ತಪ್ಪಿಂಗ್ ಮಕ್ಕಂಡಾಳ ನೋಡಿ ಡಾಕ್ಟ್ರೇ ನೋಡಿ. ಓಹೋ, ಇವ್ರಿಗೆ ಯಾವ ಕಡ್ದ್ಬಿಟ್ಟೈತಲ್ರಿ. ಆ ಟ್ರೀಟ್ಮೆಂಟ್ ಕೊಡ್ಬೇಕು ತಾನ, ಬರೀ ಯಾವ್ದೋ ಸೊಪ್ಪು ಹಚ್ಕೊಂತೀರಾ? ಟ್ರೀಟ್ಮೆಂಟ್ ಕೊಡ್ಲೇಬೇಕು. ಒಂದು ಇಂಜೆಕ್ಷನ್ ಕೊಡ್ತೀನಿ, ಎದೇಳ್ತಾರ. ಅದ್ರ ಇವತ್ತೆಲ್ಲ ಇವ್ರು ಮಕ್ಕಂಬಾರ್ದು ನೋಡ್ರಿ ರಾತ್ರಿ ಹೊತ್ತ. ಅಯ್ಯೋ ಡಾಕ್ಟ್ರ, ಅವರು ಹಂಗಂತಾರ ಪೂಜಾರಪ್ಪರು ಅವು ಕಡ್ದೈತೆ ಅಂತೇಳಿ ರಾತ್ರಿ ಎಲ್ಲ ಮಲ್ಕೊಬಾರ್ದೇನ ಹಂಗಾರ ಒಳಕ್ಕೆ ಎಚ್ಚರವಾಗ ಇರ್ಬೇಕೇನಾ? ಹೌದ್ರಿ, ನಾನೊಂದು ಇಂಜೆಕ್ಷನ್ ಮಾಡಿ ಹೋಗ್ತೀನಿ ಈಗ ಲಕ್ಷ್ಮಕ್ಕ ಅವ್ರ್ಗ. ಅವ್ರ ಹಂಗ ಇರ್ಬೇಕ್ರಿ, ಭಾಳ ಮಕ್ಕಂಬಾರ್ದು, ಕಣ್ಣು ಬಿಟ್ಕೊಂಡ ಇರ್ಬೇಕು. ಇವತ್ತೊಂದಿನ ಹಂಗೆ ನೋಡ್ಕೊಳ್ರಿ, ನಾಳೆ ಅಷ್ಟ್ರಲ್ಲಿ ಸರಿ ಹೋಗ್ತಾರ. ಅಯ್ಯೋ ಡಾಕ್ಟ್ರ, ಅವಳು ನಿದ್ದೆ ಇಲ್ದಂಗಿರುದು ಏನಪ್ಪ ಮಾಡೋದು? ಅವಳ್ಗ ನಿದ್ದೆ ಇಲ್ದಂಗೆ ಯಾವತ್ತೂ ಇದ್ದಿಲ್ಲ ಅವಳು. ಇವತ್ತಿಯ ಹಿಂಗೆ ಮಕ್ಕಂಡಿರೋದು ಅವು ಕಡ್ದೈತೆ ಅಂತೇಳಿ, ಇಲ್ಲ ಅಂದ್ರೆ ಆಕಿ ಮಲ್ಕೊಳ್ಳೋಳೆ, ಇದು ಮೂರೊತ್ತು ಮಲ್ಕೊಂಡ ಇರ್ತಾಳ. ಏನ್ ಮಾಡೋದು? ಅಯ್ಯೋ ದಿನ ಹೆಂಗಾರು ಮಕ್ಕಳಿ, ಇವತ್ತೊಂದಿನ ಮಕ್ಕಬಾರ್ದ್ರಿ, ಹೇಳೋದು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾನು ಇಂಜೆಕ್ಷನ್ ಮಾಡಿ ಹೋಗ್ತೀನಿ, ಇವತ್ತೊಂದಿನ ಮಲ್ಕೊಳ್ದೆ ಇರೋ ಥರ ನೋಡ್ಕೊಳ್ಳಿ, ಸರಿ ಏನಾ? ಹ್ಞೂ ಸರಿ ಕೊಡ್ರಿ ಡಾಕ್ಟ್ರ, ಇಂಜೆಕ್ಷನ್ ಕೊಟ್ಟು ಹೋರಿ. ಅವ್ರೇನಾರು ಹುಷಾರಾಗ್ತಾರ ಅಂದ್ರೆ ರಾತ್ರಿ ಎಲ್ಲ ಮಲಿಕಳ್ದಿರೋ ಥರ ಏನಾರು ಪ್ಲಾನ್ ಮಾಡ್ತೀವಿ ನಾವು ಊರವರೆಲ್ಲ ಸೇರ್ಕೊಂಡು. ಡಾಕ್ಟ್ರು ಮುನ್ಸ್ವಾಮಿ ಹೇಳಿದ್ಮೇಲೆ ಅರ್ಥ ಮಾಡ್ಕೊಬೇಕು. ಆಗ ಎಚ್ಚರಾಗಿ ಇರೋ ಥರ ಏನಾದ್ರು ಮಾಡಬೇಕು. ನೀವೇ ಎಲ್ಲರೂ ಇದ್ದೀರಲ್ಲ ಊರವರೆಲ್ಲ, ಲಕ್ಷ್ಮಕ್ಕಂಗ ಅಂದ್ರೆ ಎಲ್ಲರೂ ಎಲ್ಪಿಗೆ ಬರ್ತಿರಲ್ಲ, ಏನಾದ್ರು ಮಾಡಿ ಹೆಲ್ಪ್ ಮಾಡಿ. ಇಂಜೆಕ್ಷನ್ ಕೊಡ್ತಾ ಇದ್ದೀನಿ ರೀ, ಇಂಜೆಕ್ಷನ್ ಕೊಡ್ತೀನಿ. ಕೊಟ್ಟಾದ್ಮ್ಯಾಗ ಅವರು ಎಚ್ಚರ ಆಗ್ತಾರ ಒಂದು 5 ನಿಮಿಷ ಬಿಟ್ಟು ಕೊಟ್ಟು ನಾನು ಹೋಗ್ತೀನಿ. ಅವರು ಒಟ್ನಾಗ ರಾತ್ರಿ ಎಲ್ಲ ಮಲ್ಕೊಳ್ದಿರೋ ಥರ ನೋಡ್ಕೊಳ್ಳೋದು ನಿಮ್ದು ಜವಾಬ್ದಾರಿ ಐತ್ರಿ. ಅಯ್ಯೋ ನೀವು ಅದ್ರ ಬಗ್ಗೆ ಡಾಕ್ಟರ್ ಮುನ್ಸ್ವಾಮಿ ಅವರ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ ಹೋಗ್ಬೇಡ್ರಿ. ಅವರು ನಿದ್ದೆ ಮಾಡ್ದಾರ ಹತ್ರ ನಾವು ನೋಡ್ಕೊಂತೀವಿ, ನಾವು ಊರವರೆಲ್ಲ ಇದೀವಿ, ಏನಾದ್ರು ಪ್ಲಾನ್ ಮಾಡ್ತೀವಿ. ಲಕ್ಷ್ಮಕ್ಕ ಮಲ್ಕೊಳ್ದಿರೋ ಥರ ಇವಾಗ ಎಚ್ಚರ ಆದ್ರೆ ಸಾಕು, ಹಾಕಿ ಮೊದಲು ಎಚ್ಚರ ಮಾಡಿ ಹಾಕಿನ ಆಕಿ ಕಣ್ಣ ಬಿಡ್ತಲ್ಲ, ಅದ್ರಾಗ ಬೇರೆ ಮೈಯೆಲ್ಲ ತಣ್ಣಗೈತಿ. ಡಾಕ್ಟ್ರು ಮುನ್ಸ್ವಾಮಿ ಅಂದ್ರೆ ಏನ್ರಿ ಅನ್ಕೊಂಬಿಟ್ಟಿದ್ದೀರಾ? ಇಂಜೆಕ್ಷನ್ ಕೊಡ್ತಾ ಇದೀನಿ ಕಣ್ರಿ, ಮಾತಾಡ್ಕಂತ ಮಾತಾಡ್ಕಂತ ಕೊಟ್ಟಾಯ್ತು ರೀ, ನೋಡ್ರಿ ಇಂಜೆಕ್ಷನ್ ಕೊಟ್ಟಾಯ್ತು. ಅಯ್ಯೋ ಡಾಕ್ಟ್ರೆ ಡಾಕ್ಟ್ರೆ ನಿಧಾನಕ್ಕೆ ಚುಚ್ಚ್ರಿ ಡಾಕ್ಟ್ರೆ, ನಾನೇನ್ರು ಒಂದಿನ ಇಂಜೆಕ್ಷನ್ ಕೊಡ್ಸ್ಕೊಂಡೋಳಲ್ಲ ನೋಡ್ರ ಒಟ್ಟು ಉರಿತವಳ, ನಿಧಾನಕ್ಕೆ ಇಂಜೆಕ್ಷನ್ ಮಾಡ್ರಿ ಡಾಕ್ಟ್ರೆ. ಡಾಕ್ಟ್ರು ಮುನ್ಸ್ವಾಮಿ ಹೇಳಿದ್ದೆ ಮಾಡೋದು, ಮಾಡದ್ದೇ ಹೇಳೋದು. ನಾವು ಯಾವತ್ತಿದ್ರೂ ಎಚ್ಚರ ಆಗೋ ಥರನೇ ಮಾಡ್ತೀವಿ. ಇಂಜೆಕ್ಷನು ಅವ್ರಿಗೆ ಎಚ್ಚರನೇ ಇಲ್ಲ ಬಿಡಿ, ಅವ್ರಿಗೆ ಏನು ನೋವಾಗುತ್ತೆ, ಆಮೇಲೆ ಚುಚ್ಚಿರೋದು ಗೊತ್ತಾಗುತ್ತೇನೋ, ಏನೂ ಆಗಲ್ಲ ಬಿಡಿ. ಇಂಜೆಕ್ಷನ್ ತೊಗೊಬೇಕು, ಈಗ ರೋಗ ಬಂದವ್ರು ತೊಗೊಳೋದಿಲ್ಲೇನ, ತಗೋಬೇಕು. ಇಂಜೆಕ್ಷನ್ ತೊಗೊಂಡಷ್ಟು ಇಂಪ್ರೂವ್ಮೆಂಟ್ ಬರುತ್ತೆ. ಇವಾಗ ನೋಡಿ ಅವ್ರಿಗೆ ಸಾಯೋ ಟೈಮಲ್ಲಿ ಇಂಜೆಕ್ಷನ್ ಬೇಕೇ ಬೇಕು. ಇಲ್ಲ ಅಂದಿದ್ರೆ ತಣ್ಣಗೆ ಮೈಯೆಲ್ಲ ಆಗಿ ಮೈಯೆಲ್ಲ ವಿಷ ಹರಡ್ಬಿಡೋದು. ಆ ವಿಷ ಏನು ಭಾಳ ಹರಡಿಲ್ಲ, ಕೈಯಾಗ ಕಚ್ಚೈತಿ, ಯಾವುದೋ ಸಣ್ಣ ಒಂದು ಸುತ್ತೆ ಕಚ್ಚಿರೋದು, ವಿಷ ಅಷ್ಟಿಲ್ಲ ಇದ್ರಾಗ. ಸ್ವಲ್ಪ ಮೈ ತಣ್ಣಗಾಗಿದೆ. ಒಟ್ನಲ್ಲಿ ರಾತ್ರಿ ಎಲ್ಲ ಮಲ್ಕೊಳ್ದಿರೋ ಥರ ನೋಡ್ಕೊಬೇಕಷ್ಟೇ ನೀವು. ಸರಿ ಕಣ್ರಿ, ನಾನು ಇನ್ನು ಹೊರಡ್ತೀನಿ. ನಾ ಇಂಜೆಕ್ಷನ್ ಕೊಟ್ಟಾಯಿತು, ನೋಡಿದ ತಕ್ಷಣ ಗೊತ್ತಾಗ್ತೈತಿ ಅವ್ರ ಮೈಗೆಲ್ಲ ಹರಡೈತಿ ಸ್ವಲ್ಪ.
ಗೊತ್ತಾಗ್ತಿದೆ ಅವ್ರು ಇನ್ನೂ ಉಸಿರು ಆಡ್ತಿದ್ದಾರೆ. ಅವ್ರಿಗೆ ಉಸಿರಾಟದ್ದು ಮತ್ತು ಜೀವಕ್ಕೇನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಾನು ಇಂಜೆಕ್ಷನ್ ಕೊಟ್ಟು ಹೋಗ್ತಿದ್ದೀನಿ. ಒಂದು 5 ನಿಮಿಷ ಬಿಟ್ಟು ಅವ್ರು ಕಣ್ಣು ಬಿಡ್ತಾರೆ. ಬಿಟ್ಟಾದ್ಮೇಲೆ ಅವ್ರು ಕಣ್ಣು ಮುಚ್ಚಿ ಮಲ್ಕೊಳ್ತಿರೋ ಥರ ನೋಡ್ಕೊಳ್ಳೋದು ನಿಮ್ದು ಜವಾಬ್ದಾರಿ ಐತ್ರಿ. ಇಡೀ ಊರವ್ರು ಹೆಂಗೆ ನೋಡ್ಕೊಂತೀರಾ ಇಲ್ಲ ನಿಮ್ಮ ಮನೆಯವ್ರು ನೋಡ್ಕೊಂತೀರಾ ನಿಮ್ಮ ಬಿಟ್ಟಿದ್ದು. ಒಟ್ನಾಗ ಅವ್ರಿಗೆ ನಿದ್ದೆ ಬರಬಾರ್ದು ಅಷ್ಟೆ. 150 ರೂಪಾಯಿ ಪೇ ಮಾಡಿಬಿಡಿ ಚೂರು ಚಿಕ್ಕೋರೆ ನನ್ನ ಫೋನ್ ನಂಬರ್ಗೆ. ನಾನೇನು ಇಲ್ಲಿ ಕಾಯ್ಕೊಂತ ನಿಂತ್ಕೊಳ್ಳಲ್ಲ, ಪಾಪ ನೀವೇ ಪ್ರಾಬ್ಲಮಲ್ಲಿದ್ದೀರಾ. ನಿಮ್ಮ ಹೆಂಡ್ರು ಈ ಥರ ಇದ್ದಾರೆ, ಇಂಥ ಟೈಮಲ್ಲಿ ರೊಕ್ಕ ಇಸ್ಕೊಳ್ಳೋದು ಸರಿ ಹೋಗಲ್ಲ. ನನಗೆ 150 ರೂಪಾಯಿ ಪೇ ಮಾಡಿಬಿಡಿ, ನಾನು ಹೊರಡ್ತೀನಿ, ಸರಿ ಏನಾ? ಅಯ್ಯೋ ಸರಿ ಬಿಡಿ ಡಾಕ್ಟ್ರೆ, 150 ರೂಪಾಯಿ ತಾನೇ ಕೊಡ್ತೀನಿ. ನಮ್ಮ ಊರಾಗ ಯಾರ ಹತ್ರನೂ ಭಾಳ ರೊಕ್ಕ ತಗೊಳ್ಳಲ್ಲ ನೀವು, ಎಷ್ಟಿರುತ್ತೋ ಅಷ್ಟೇ ತಗೊಂತೀರಿ. 140 ರೂಪಾಯಿ ಅಂತ ಹೇಳ್ತಿದ್ದೀರಿ. ಅದೇ ಬೇರೆ ಮಂದಿ ಯಾರು ಬಂದಿದ್ರೆ 2000 3000 ಬಿಲ್ ಮಾಡೋರು. ಸರಿ ಕೊಡ್ತೀನಿ ತಗೊಳ್ರಿ. ಫೋನ್ಪೇ ಮಾಡ್ತೀನಿ ಹೋಗೋದ್ರೊಳಗೆ. ನನ್ನ ಹೆಂಡ್ರು ಎತ್ತ ತಕ್ಷಣ ಫೋನ್ಪೇ ಮಾಡ್ತೀನಿ, ಆಕೆ ಕೈಯಾಗೈತಿ ಮೊಬೈಲು, ಮಾಡ್ತೀನಿ ತಗೊಳ್ರಿ. ದುಡ್ಡೇನ್ರಿ ಇವತ್ತು ಮಾಡ್ಬೋದು, ನಾಳೆ ಹೋಗ್ಬಿಡುತ್ತೆ. ಆದರೆ ನಿಯತ್ತು ನಾವು ಹೋಗೋ ಟೈಮಲ್ಲಿ ಎತ್ಕೊಂಡು ಹೋಗೋದು ಒಂದು 4 ಮಂದಿ ಅಷ್ಟೇ, ಅದನ್ನು ಸಂಪಾದನೆ ಮಾಡ್ಕೋಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನೇನೈತೆ ಹೇಳಿ ಜೀವನದಲ್ಲಿ. ಲಕ್ಷ್ಮಿ, ಏ ಲಕ್ಷ್ಮಿ, ಡಾಕ್ಟ್ರ್ ಹೋಗಿ 2 ನಿಮಿಷ ಆಯ್ತು, ಎದಳೆ ಮ್ಯಾಕ ಕಣ್ಬಿಡೆ. ನಂಗಂತೂ ಕೈ ಕಾಲ ಹೊಡ್ದಂಗೆ ಆಗೈತಿ. ಎದಳೆ ಎದಳೆ ಲಕ್ಷ್ಮಿ, ಏ ಲಕ್ಷ್ಮಿ. ಊರಾಗ ಏನು ಮಾಡೋದು ಏನು ಬಿಡುದು ನೀನ ತೀರ್ಮಾನ ತಕ ಚೂರಿ ಚಿಕ್ಕ. ಈಗ ಲಕ್ಷ್ಮಿ ಅಮ್ಮ ಎದ್ಮ್ಯಾಗ ಯಾವಾಗಲೂ ಎಚ್ಚರವಾಗ ಇರಬೇಕು. ನಿನ್ನ ಹೆಣ್ಣು ಹುಡುಗರು ಕರ್ಸ್ಕ, ಏನಾರು ಹಾಡು ನಾಟಕ ಅಂತವಿಂತವಿಟ್ಟು ಅವಳ್ಗ ಏನವ ಲಕ್ಷ್ಮಕ್ಕಂಗ ಏನವ ವಿಸ ನತ್ತಿಗೆ ಹಂಗ ಮಾಡುಮಂತ, ಸರಿ ಏನ? ಮಕ್ಕಂಬಿಟ್ಟವಳಂದ್ರ ನತ್ತಿಗೆ ಇರುತ್ತೆ, ನಾನೇ ಹೇಳುಮ ಅನ್ಕೊಂಡಿದ್ನ. ಆದ್ರ ನನ್ಗೆ ಏನು ಚಿಕಿತ್ಸೆ ಕೊಡ್ಬೇಕಂತ ಗೊತ್ತಾಗ್ಲಿಲ್ಲ. ಅವರು ಗಣೇಶ ಶಾಸ್ತ್ರಿಗಳು ಇದ್ದಿಲ್ಲ, ಅದಕ್ಕೆ ನಾನು ಬಂದ ತಕ್ಷಣ ಗೊತ್ತಾಯ್ತು ನೀರು ಕಟ್ಟಿತ್ತಲ್ಲ ಮೈಯೆಲ್ಲ, ಈಗೀಗ ಇದಾಗೈತಿ, ಯಾವ ಕಡ್ದೈತಿ ಅನ್ನೋದು ಗೊತ್ತಾಯ್ತು. ಸಣ್ಣವ ದೊಡ್ಡವ ಅಂದ್ಬಿಟ್ಟು ಡಾಕ್ಟ್ರುಗಳಿಗೆ ಅಷ್ಟೇ ಗೊತ್ತಾಗೋದು. ಸಣ್ಣವು ಕಡ್ದಿದ್ರೆ ಭಾಳ ವಿಷ ಏರಕ್ಕಿಲ್ಲ, ಅದು ಸ್ವಲ್ಪನೇ ಇರುತ್ತ. ಅದ ದೊಡ್ಡವಾದ್ರೆ ಭಾಳ ವಿಷ ಇರುತ್ತಲ್ಲ, ಅದಕ್ಕೆ ಭಾಳ ಮೈಗೆ ಏರಿಲ್ಲ, ಸಣ್ಣವೆಲ್ಲೋ ಕಡ್ದೈತಿ. ನೋಡ್ರಿ ಏನು ಮಾಡ್ತೀರಿ ಏನು ಬಿಡ್ತೀರಿ ಅಂತೇಳಿ. ಹ್ಞೂ ಪೂಜಾರಪ್ಪರೇ, ಅವರು ನಮ್ಮ ಹೆಣ್ಣು ಹುಡುಗರು ಫೋನ್ ಹತ್ತೀನಿ, ಈಕಿ ಮೊದ್ಲು ಎತ್ತಿ ಕಣ್ಬಿಡ್ಲಿ. ನನ್ಗೆ ಈಕಿ ನೋಡ್ದಂಗ ಅಯ್ಯೋ ನನ್ಗೊಂಥರ ಜೀವ ಪುಕ್ಕ ಪುಕ್ಕ ಅಂತೈತಿ. ಹಾಂ ಏಟೋ ತಲ ಹಾಕಿದ್ದಿ ಒಳಗ ನನ್ಗಂತೂ ಬಾ ದಿಗ್ಲುಟ್ಬಿಟ್ಟೈತಿ, ಕಣ್ಬಿಡ್ತಾಳೋ ಬಿಡಕ್ಕಿಲ್ವೋ ಅಂತೇಳಿ. ಡಾಕ್ಟ್ರು ಮುನ್ಸ್ವಾಮಿ ಮ್ಯಾಗ ನಂಬಿಕೆ ಐತಿ, ಅವಯ್ಯ ಬೇಸ್ ನೋಡ್ತಾನೆ ಡಾಕ್ಟ್ರಪ್ಪ. ಯಾರ ಹತ್ರ 1 ರೂಪಾಯಿ ರೊಕ್ಕ ಕೇಳೋದಿಲ್ಲ, ಅವ್ನು ಏನೈತೆ ಅಷ್ಟು ಮಾತ್ರ ಇಸ್ಕೊಂಡಿರ್ತಾನ, ಭಾರಿ ಒಳ್ಳೆ ಆತ ಪಾಪ. ನನ್ನ ನೆಂಟ್ರು ಇವತ್ತು ಉಳ್ಕೊಂಬಿಟ್ಲಂದ್ರ ಅವ ಹಿಂಗ 1000 ರೂಪಾಯಿ ಫೋನ್ ಪೇ ಮಾಡಿ ಅದೇನು ತಿಂತಾನ ಕುಡಿಸ್ತಾನ ಕುಡಿಸ್ಬಿಡ್ತೀನಿ ತಗ. ಅಯ್ಯೋನೋ ಏನೆಲ್ಲ ಚುರಿ ಚಿಕ್ಕ, ಅವನಂತೂ 1 ರೂಪಾಯಿ ಇಸ್ಕೊಳಕಿಲ್ಲ ಅಂತ ನಿಂಗೂ ಗೊತ್ತು. ತಾನ್ ದುಡ್ದು ರೊಕ್ಕದಾಗ 50 ರೂಪಾಯಿ ಕುಡಿತಾನೆ ಹೊರ್ತು ಅವ್ನು ಯಾವ್ದೇ ಕಾರಣಕ್ಕೂ ಮಂದಿ ರೊಕ್ಕ ಇಸ್ಕೊಳಕಿಲ್ಲ ಅಂತ ನಿಯತಿ ಮನ್ಸ್ನಪ್ಪ ಅವನು ಬಾಳಿದನೋ. ಅವನು 1 ರೂಪಾಯಿ ಅರ್ಧಕ್ಕೆ ಇಸ್ಕೊಳಕಿಲ್ಲ ಬಿಡು.
ರೀ ರೀ.
ಅಯ್ಯೋ ಪೂಜಾರಪ್ಪ, ನನ್ನ ಹೆಂಡ್ರು ಕಣ್ಬಿಟ್ಲು ರೀ ರೀ ಅಂತವಳೆ ನೋಡ್ರಿ ಇಲ್ಲಿ. ಅಯ್ಯೋ ಎಲ್ಲಾರು ನೋಡ್ರಿ, ಲಕ್ಷ್ಮಿ ಕಣ್ಬಿಟ್ಬಿಟ್ಲು. ಏ ಲಕ್ಷ್ಮಿ ಎದಳು ಎದಳು ಕುಂದ್ರು, ಎತ್ಕೊಂಡ್ರು ಎತ್ಕೊಂಡ್ರು, ನಿಧಾನಕ್ಕೆದಳು. ಅಯ್ಯೋ ಭಗವಂತ, ಲಕ್ಷ್ಮಿ ಕಡೆಯಾಗ ಅವನಪ್ಪ ಕಣ್ ಬಿಡ್ತು ಅಯ್ಯಮ್ಮ. ಹ್ಞೂ ಇನ್ನು ಸಂಜೆಕ ಎಲ್ಲಾರು ಒಂದು ಆರ್ಕೆಸ್ಟ್ರಾ ಥರ ಮಾಡ್ಬಿಟ್ಟು ಎಲ್ಲಾರು ಕುತ್ಕೊಂಡು ಆಡಳ್ತ ಕುತ್ಕಮ್ಮ, ಸರಿಯೇನ? ಹಾಡು ಡ್ಯಾನ್ಸು, ಲಕ್ಷ್ಮಿ ಮಕ್ಕಂಬಾರ್ದು ಅಷ್ಟೇ. ಸರಿಯೇನ? ಎಲ್ಲರೂ ಏನಂತೀರಾ? ಹ್ಞೂ ಕಣೋ, ನೀನು ಹೇಳೋದು ಕರೆ ಐತಿ. ನನ್ನ ಆದ್ನಿ ಮಕ್ಕಂಬಾರ್ದಂದ್ರ ಇವತ್ತೆಲ್ಲ ಆರ್ಕೆಸ್ಟ್ರಾ ಮಾಡ್ಲೇಬೇಕು. ಇವತ್ತೆಲ್ಲ ಹಾಡು ಕುಂಟ ಯಾರ್ಯಾರು ಅವು ತಿಪ್ಪೆ ಸಾ ಪೂರ್ಸಿ ಎಲ್ಲಾರನ್ನು ಕರೆಸಿ ಬೆಳ್ಕರಿದ್ರೊಳಗು ಹಾಡು ಕುಂಟ ಡ್ಯಾನ್ಸು ಎಲ್ಲ ಮಾಡಿಸ್ಬಿಡುಮ, ಸರಿಯೇನಾ? ಹ್ಞೂ ನಾನು ಡ್ಯಾನ್ಸ್ ಮಾಡ್ತೀನಿ, ನಾನು ಜೈರೋಹಿಣಿ ಪೂರ್ತಿ ಡ್ಯಾನ್ಸ್ ಮಾಡ್ಬಿಡೋದೆ ಇವತ್ತು. ಅಲ್ವೇನೆ ಜೈರೋಹಿಣಿ, ನಿನ್ನ ಜೊತೆ ಡ್ಯಾನ್ಸ್ ಮಾಡ್ತೀಯ ಅಲ್ವೇನೆ? ಬಾರೆ ಮಾಡುಮ ಇವತ್ತು, ಬುಡದ ಬೇಡ, ಡ್ಯಾನ್ಸ್ ಮಾಡಿ ಚಚ್ಚಿಟ್ಬಿಡುಮ ಡ್ಯಾನ್ಸ್ಗಳು.
ಅಲ್ಲ, ಇವನೇನಪ್ಪ ನಮ್ಮ ಅಪ್ಪ ನಮ್ಮ ಎದುರಿಗೆ ಕುಂಡಿ ಕುಪ್ಳಿಸ್ಬಿಡುಮ ಚಚ್ಬಿಡುಮ ಅಂತಾರ. ಥೂ, ಯಾವ ಥರ ಮಾತಾಡ್ತಾರ ನೋಡಪ್ಪ ಇವನು ಅಲ್ಕಟ್ ನನ್ನ ಮಗ. ನಾನು ಈಗ ಈತನ ಜೊತೆ ಡ್ಯಾನ್ಸ್ ಮಾಡ್ಬೇಕಾ? ಅಯ್ಯೋ, ಲಕ್ಷ್ಮಿ ದೊಡ್ಡ ಚಿಕ್ಕ ಬಚ್ಚ ಸರಿ ಹೋಗ್ಬೇಕಂದ್ರೆ ನಾನು ಇವನ್ ಜೊತೆಗ? ಥೂ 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 ಥೂ, ಬೇಡಪ್ಪ ಬೇಡ. ಸುಂದರ ಬೇಸ್ ಒಳ್ಳೆ ಹುಡುಗ ಅಲ್ಲಪ್ಪ, ಬರೀ ಕೆಟ್ಟ ಹುಡುಗ ಅವನು.
ಅಯ್ಯಯ್ಯೋ, ಅವ್ರ ಅವ್ವ ಅವ್ರ ಅಪ್ಪನ ಎದುರುಗ ಅಂತವನೇನ ನಾನು? ಅಯ್ಯೋ, ಎಲ್ಲಾರು ಶಾಕಾಗಿ ಆ ಕಡೆ ತಿರ್ಕೊಂಬಿಟ್ಟವ್ರ. ನನ್ಗೆ ಇವತ್ತು ಉಳ್ಗಾಲ ಇಲ್ಲಪ್ಪೋ, ಬಡ್ದ ಇಕ್ಬಿಡ್ತಾರ. ನಾನು ಯಾಕೆ ಇವ್ರ ಮುಂದೆ ಹೇಳಕ್ ಹೋದೆ ಈಗ? ಏನ್ಲೇ ಅಂದಿದ್ದು ನೀನು? ಏನ ಅಂದಿದ್ದು? ಹಾಂ, ನನ್ನ ಮಗಳ ಜೊತೆಗೆ ನೀನು ಡ್ಯಾನ್ಸ್ ಮಾಡ್ತೀಯ? ಎದಕ್ಕೆ ಮಾಡ್ತೀವಿ ಡ್ಯಾನ್ಸ್ ನನ್ನ ಮಗಳ ಜೊತೆಗೆ? ಹಾಂ, ನನ್ನ ಮಗಳ ಜೊತೆಗೆ ನೀ ಏನು ಮಾಡ್ಬೇಕಾಗಿಲ್ಲ. ನನ್ನ ಮಗಳು ಒಬ್ಳ ಕುಣಿತಾಳ. ಹಾಂ, ಅವ್ರ ಚಿಕ್ಕವ ಸರಿ ಹೋಗ್ಬೇಕಂದ್ರೆ ಅವಳು ಒಬ್ಬಾಕಿನೇ ಕುಣಿತಾಳ. ನಿನ್ಗೇನು ಕರೆದ್ಲೇನ ಆಕಿ? ಮಗನ ಮೆಟ್ ಮೆಟ್ಟರಿ ಮಟ್ ಬಿದ್ದೋಯ್ತವ. ಓ, ನೋಡಕ್ ಅವ್ರ ಅಪ್ಪ ಅವ್ವ ಮೆತ್ಕವ್ರ ಅಂತ ಆಡಿ ಅಂದ್ರ ನನ್ನ ಮಗಳ ವಿಚಾರಕ್ಕೆ ಬಂದ್ಗಿಂದಿ ಅಂದ್ರ. ಅಯ್ಯೋ, ಅದು ಮಾವ, ನಾನು ಹಂಗಲ್ಲ ಅಂದಿದ್ದು. ಆರ್ಕೆಸ್ಟ್ರಾ ಅಂದ್ಮ್ಯಾಗ ಕಪಲ್ ಡ್ಯಾನ್ಸ್ ಅಲ್ಲ, ಅದಕ್ಕೆ ನಾನು ಜೈರೋ ಹೆಣ್ಣು ಮಾಡಿದ್ರೆ ಚಂದ ಇರುತ್ತ ಡ್ಯಾನ್ಸು ಡ್ಯಾನ್ಸು. ಹ್ಞೂ, ಅದಕ್ಕೆ ಹೇಳಿದ್ದಷ್ಟೇ. ನಾನೇನು ಬೇಕು ಬೇಕಂತ ಹೇಳಿಲ್ಲ. ಓ, ನನ್ಗನು ಹುಡುಗಿರು ಬೇಕಾದಷ್ಟು ಜನ ಬರ್ತಾರ ನಾನು ಇರೋಕೆ ಎಲ್ಲರ್ಗ. ಹ್ಞೂ, ನಿನ್ನ ಮಗಳ ಜೊತೆ ಕುಣಿಬೇಕು ಅಂತ ನನಗೇನಿಲ್ಲ, ಹೋಗು ಸುಮ್ಕ. ಹ್ಞೂ, ಅಲ್ಲ ಕಣ್ಲೆ ಸುಂದ್ರ, ಹಾಂ ಹೇಳೋದು ಹೇಳ್ಬಿಟ್ಟು ನಿನ್ಗ ಇಡೀ ಊರಾಗ ಹೆಂಗಸ್ರು ಬರ್ತಾರೇನ ನಿನ್ಗ? ನಾಚ್ಕಿಲ್ದವನೆ. ಹೋಗು, ಹೋಗೋದೇನು ಮಾಡ್ತೀವಿ, ಹೋಗಿ ಮಾಡೋಗು. ಹಾಂ, ನಿನ್ನಿಂದಾಗ ಯಮ್ಮ ಹುಷಾರ್ ತಪ್ಪಿದ್ದಾಳ, ಅವಳದ್ ನೋಡು ಫಸ್ಟು. ಡ್ಯಾನ್ಸ್ ಮಾಡುವ ಅಂತ ಡ್ಯಾನ್ಸ್ ನಿನ್ನ ಮುಸುಡಿಗಷ್ಟೇ ಹಾಕ ಹೋಗು. ಅಣ್ಣೋ, ಯಾರು ಅಲ್ಲಿ ಇವು ಊರಾಗ ಯಾವ ಹೆಂಗಸ್ರು ಚಿಂತಕ ಹೆಣ್ಮಕ್ಳು ಚಿಂತಕ್ ಬಂದವನಂದ್ರೆ ಇವನು ಚಪ್ಪಲರಿ ಮಟ್ಕ ಹೊಡೀರಿ. ಅವೆಣ್ಣ ಕರ್ಕೊಂಡೋಗಿ ಬಾವಿ ಒಳಗೆ ಬೀಳ್ಸೋದು ಅಲ್ದ. ಆ ಲಕ್ಷ್ಮಿ ಅಮ್ಮ ಎತ್ತಕ್ ಬಂದವಳ, ಅವಳು ಬಿದ್ದು ಈ ಥರ ಮಾಡ್ಕೊಳ್ಳೋ ಥರ ಮಾಡೋರ. ಈ ಬಡತವಿಂದ ತಾನೇ ಹಿಂಗಾಗಿದ್ದು. ಬಡೀರಿ ಈ ಬೋಡ ಇದಂಗ ಮೊದಲು ಬಡೀರಿ, ನನ್ನ ಮಗಂಗ ಬಡೀರಿ ಮೊದಲು. ಏ ಲಕ್ಷ್ಮಿ, ಎದಳ್ ಮ್ಯಾಕ. ಅಯ್ಯೋ, ಇವ್ರದೊಳೆ ಕತೆ ಆಯ್ತು. ಇವತ್ತು ಏನಾರು ಮಾಡಿದ್ರೆ ಆಯ್ತು. ಆರ್ಕೆಸ್ಟ್ರಾ ಏನಾರು ಇಟ್ಟು ಯಾರ ಕೈಲಾರು ಹುಡುಗರ ಕೈ ಡ್ಯಾನ್ಸ್ ಮಾಡಿಸಿ, ಹಾಡು ಹೇಳ್ಸಿ, ಎಲ್ಲ ಎಂಟರ್ಟೈನ್ಮೆಂಟ್ ಮಾಡುಮ, ಸರಿಯೇನಾ? ಎಲ್ಲಾರು ನಕ್ಕಂತ ಇರುವಂಗ, ಸರಿಯೇನಾ? ಏನ್ ಹಂಗೆ ಹಾಡು ಡ್ಯಾನ್ಸು ಕುಣ್ತ ಎಲ್ಲ ಬರುತ್ತೆ ಮಾಮೋಯ್, ನಾ ಮಾಡ್ತೀನಿ ಬಿಡು. ಸುಮ್ಕ ತಲೆ ಕೆಡ್ಸ್ಕೊಂಬಿಡ ನೀನು. ಹಾಂ, ಒಂದು ಕ್ವಾರ್ಟರ್ ಒಳಗೆ ಹಾಕ ಬಂದಿನಂದ್ರ ಫುಲ್ ಕುಣೋದು ಬಿಡೋದ ಇವತ್ತು. ಅಪ್ಪ, ನಮ್ಮಪ್ಪ ತಾತ, ನಿನ್ನ ಪಾದ ನನ್ನ ತಲೆ ಮ್ಯಾಗ. ನೀನು ಅಲ್ಲಿ ಕಿರ್ಕೊಂಡ್ ನೀನು ಯಾವಡ ನೀನೊಂದು ಕ್ವಾರ್ಟರ್ ಹೊಡ್ಕೊಂಡ್ ಬಂದು ನಾನು ಎಂಟ್ರು ಮುಂದೆ ಡ್ಯಾನ್ಸ್ ಆಡೋದು ಬೇಡ. ಹಾಂ, ನೀನು ಹಾಡು ಹೇಳೋದು ಬೇಡ. ನನ್ನ ಎಂಟ್ರ ಮ್ಯಾಗ ಬಿದ್ದು ಬಿದ್ದು ನಕ್ಕು ಓಡ್ಬಿಟ್ಟಳ ಮ್ಯಾಗ. ಎಲ್ಲಾರು ಮಕ್ಕಿ ಕಳಕ ಇಲ್ಲ ನಿದ್ದೆ ಬಂದಂಗ ಆಡ್ಗಿಡ್ಬಿಟ್ಟು ಯಾವ್ದಾರು ಕತೆ ತಕ್ಕಂದು. ಬೇಡಪ್ಪೋ ಬೇಡ, ನೀನು ಆಡಕ್ಕೂ ಹೋಗ್ಬೇಡ, ಬಿಡಕ್ಕೂ ಹೋಗ್ಬೇಡ. ನಾವೀವಿ, ನಾವು ಮಾಡ್ತೀವಿ, ಸುಮ್ಕುಂದ್ರ. ಲಕ್ಷ್ಮಿ, ಲಕ್ಷ್ಮಿ, ಎದಳ್ ಮ್ಯಾಕ. ಎದಕ್ಕೆ ಹಿಂಗೆ ಗೊತ್ತಿ? ಎದಳು, ಏನಾರು ಮಾತಾಡು, ಎದಳು ಎದಳು, ಹುಷಾರಾಗಿದೆಯಂತೆ, ಎದಳು ಮ್ಯಾಕ.
ಅಯ್ಯೋ ಹೋಗಯ್ಯ, ನಂಗೆ ನಿದ್ದೆ ಬರ್ತೈತ್, ನಮ್ಮ ಅಕ್ಕಂತೀನಿ.
ಏ ಮಕ್ಕವಂತ ಎದಳು, ಇವತ್ತು ಮಕ್ಕಂಬಾರ್ದು, ರಾತ್ರಿ ಆದ್ರೂ ಮಕ್ಕಂಬಾರ್ದಂತ. ಎದಳು ಮ್ಯಾಕ. ಎಲ್ಲಾರು ಸಾಂಗ್ ಹೇಳಿ ಏನಾರು ಮಾಡಿ ಎಂಟರ್ಟೈನ್ಮೆಂಟ್ ಮಾಡ್ತೀವಿ ನಿನ್ಗ, ಎದಳ್ ಮ್ಯಾಕ. ಹ್ಞೂ, ಎಲ್ಲಾರು ಹಾಡು ಹೇಳಿ ನಿನ್ಗ ಖುಷಿ ಪಡಿಸ್ತೀವಿ. ನಿನ್ನ ಹುಡುಗರನ್ನ ಕರೆಸ್ತೀನಿ, ಎದಳ್ ಮ್ಯಾಕ. ಚಿನ್ನದ ಅರಮನೆಯ ಚಿನ್ನ ನೀನು, ಬಂದೆ ಏನು ಇಂಥ ಗುಡಿಸಲಿಗೆ ದೀಪ ಬೆಳಗೋದಕ್ಕೆ. ಏಯ್ ಅತ್ತೆ, ನೋಡು, ಮಾಮ ಎಷ್ಟ್ ಚಲೋ ಹಾಡು ಹೇಳ್ತಾವನ ನಿನ್ ಮ್ಯಾಗ. ಏಯ್ ಏಯ್, ಎಷ್ಟ್ ಚಂದ ಐತೆ ಹಾಡು.
ಆದ್ರೂ ಸುಂದ್ರನಂತೆ ಯಾರು ಒಬ್ರು ರಟ್ಟಿಯಾಗಿದ್ದು ಬಿಟ್ರ BP sugar ಇರೋರೆಲ್ಲ ಯಾರಿಗೂ ಶುಗರು BP ಏನು ಬರಕಿಲ್ಲ. ಏನಕ್ಕಂದ್ರೆ ಎಲ್ಲ ನಗ್ನಗ್ತಾ ಇರ್ತಾರಲ್ಲ ಯಾವಾಗಲೂ ಮೂರೊತ್ತು ಸುಂದರ ಸುಂದರ ಸುಂದರ. ಅವ್ನು ಇದ್ಬಿಟ್ರೆ ಸಾಕು, ನಗು ಅಂದ್ರೆ ಅವ್ನ ಇದ್ ಕಡೆ ನಗು ಇದ್ದೇ ಇರುತ್ತ.
ಈ ಸುಮ್ಕಿರಲ್ಲ ಸುಂದ್ರ, ನನ್ನ ಹೆಂಡ್ರುಗ ಆರಾಮಿಲ್ಲ, ಆಕಿ ಎಚ್ಚರಾಗಿರ್ಬೇಕು, ಅದಕ್ಕೆ ಹಾಡು ಹೇಳ್ತಾನೆ. ಸುಮ್ ಕುಂದ್ರು, ನೀನೇನೊಳೆ ಎಲ್ಲಾರು ನಗಿಸ್ತಿ, ಹೆಂಗ್ ಹೇಳ್ತಾನೆ ಹೆಂಗ್ ಹೇಳ್ತಾನೆ ಅಂತೇಳಿ. ನಂಗೆ ಅಷ್ಟು ಚಲೋ ಹಾಡು ಹೇಳಕ್ ಬರಕಿಲ್ಲ, ಹೇಳ್ದೆ ಸುಮಾರಾಗಿ ಹೇಳ್ತೀನಿ. ಅಯ್ಯೋ, ಹಂಗಾರೆ ನಾನು ಒಂದು ಹಾಡು ಹೇಳ್ತೀನಿ, ನಾನು ಒಂದು ಹಾಡು ಹೇಳ್ತೀನಿ. ನಂದು ಕಸ್ತೂರಿ ಐತಿ ಕನ್ನಡ, ನಮ್ಮ ಭಾಷೆ ಹೆಮ್ಮೆನೇ ಮಾತಾಡ, ಕಾವೇರಿ ಕಾವೇರಿ ನನ್ನೂರ ಅವೇರಿ ಇದ್ದಂಗ ನಾವರಿ ತಿನ್ನಿಸ್ತೀನಿ ಕೊಬ್ಬರಿ. ಏ ಚಿನ್ನ ನನ್ನೋಡೆ, ಬಾಯಿ ತುಂಬ ಮಾತಾಡೆ, ಕಣ್ಣಾಗ ಕೊಲ್ಬೇಡ, ನನ್ನ ಕಾಡಬೇಡೆ.
ಅಯ್ಯೋ ರೀ, ನಂಗೆ ನಿದ್ದೆ ಬರ್ತೈತಿ, ನನ್ ಮಕ್ಕಂತಿನ್ ಬಿಡ. ಎದಕ್ಕೆ ಹಿಂಗೆ ಎತ್ ಕೂರ್ಸಿದಿ? ನನ್ಗ ನಿದ್ದೆ ಬಾಳ್ ಬರ್ತೈತಿ.
ಅತ್ತೆ ಅತ್ತೆ, ಇವತ್ತು ನಿದ್ದೆ ಮಾಡ್ಬಾರ್ದು ಕಾಣತ್ತೆ. ಅತ್ತೆ ಅತ್ತೆ, ಇವತ್ತು ನಿದ್ದೆ ಮಾಡ್ಬಾರ್ದು ಕಾಣತ್ತೆ. ನಿನ್ ನಿದ್ದೆ ಮಾಡಿ ಅಂದ್ರ ಇವತ್ತು ಶಿವನ್ ಪದ ಹೋಗ್ಬಿಡ್ತಿ ಕಾಣತ್ತೆ. ಅತ್ತೆ ಅತ್ತೆ ನಮ್ಮತ್ತೆ, ನಿನ್ ನಿದ್ದೆ ಮಾಡ್ಬಾರ್ದು ಕಾಣತ್ತೆ. ಅತ್ತೆ ಅತ್ತೆ ನಮ್ಮತ್ತೆ, ನೀನ್ ಇವತ್ತು ನಿದ್ದೆ ಮಾಡ್ಬಾರ್ದು ಕಾಣತ್ತೆ. ಅಲ್ಲ, ಈಟೊತ್ತು ಇವನು ಹೇಳಿದ್ದೇನು? ನಾನೆಲ್ಲ ಅತ್ತ ಅತ್ತೆ ಸೋದ್ರತ್ತೆ ಅಂತ ಅನ್ಕೊಂಡ್ರೆ ನೀನು ಶಿವನ್ ಪದ ಹೋಗ್ಬಿಡ್ತಿ ಕಾಣತ್ತೆ ಅಂತವನ. ಅಯ್ಯೋ ಹುಚ್ಚ ನನ್ ಮಗ, ನಾನು ನಿನ್ ಮುಂದೆ ಹೇಳೋದು ಭಾರಿ ಡೇಂಜರ್ ಐತಪ್ಪ. ಆ ಲಕ್ಷ್ಮಿಗೆ ಹಾಡು ಹೇಳ್ಕೊಂಡ್ ಹಿಂಗೆ ಕುಂತಿಯಲ್ಲ ನೀನು, ಅಯ್ಯೋ ಬಿಡತ್ತದೆ. ಅಯ್ಯೋ ನನ್ನ ಮಗೇನಪ್ಪ ಹಿಂಗೆ ಆಡ್ಕೊಳ್ತಾವನ? ಹಾ, ಪದ ಕಟ್ಬಿಡು ಅಂದ್ರ ಪದನ ನುಂಗಿ ಬಿಡ್ತಾವನಲ್ಲಪ್ಪ. ಅಯ್ಯೋ, ಊರ್ ಜನಕ್ಕೆ ಮುಂದೆ ಕೈ ಬಾಡ್ಸ್ಕೊಳಕ್ಕಿಂತ ಮುಂಚೆ ಇವನೊಂದು ಸುಮ್ಮನೆ ಕರ್ಕೊಂಡು ಹೋಗ್ಬಿಡ್ದ ವಾಸಿ ಐತಿ ಬೋರ್ಡ್ ಇದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.